ಶತಮಾನ ಕಳೆದಿದೆ. ಅಲ್ಲಿಂದ ಇಲ್ಲಿವರೆಗೂ ಸರ್ಕಾರಿ ನೌಕರರ ಸಂಘ ಪ್ರತಿಯೊಂದರಲ್ಲೂ ಕೂಡ ಸರ್ಕಾರಿ ನೌಕರರಿಗೆ ಏನು ಬೇಕಿದೆ ಅದನ್ನು ಸರ್ಕಾರದ ಹಂತದಲ್ಲಿ ಚರ್ಚಿಸಿ ಅನುಷ್ಠಾನ ತರೋದಕ್ಕೆ ಪ್ರಯತ್ನ ಮಾಡ್ತಾ ಸುಮಾರು ನಮ್ಮ ನೌಕರರ ಸಮಸ್ಯೆಗಳಿರ್ತಕ್ಕಂಥದ್ದನ್ನೆಲ್ಲ ಮಾಡ್ಕೊಂಡು ಬರ್ತಾ ಇದ್ದೀರಿ. ಹಾಗೂ ಇದು ನಿರಂತರವಾಗಿ ಆಗ್ತಾ ಇರ್ತಕ್ಕಂಥ ಒಂದು ಪ್ರಕ್ರಿಯೆ. ಇದರಲ್ಲಿ ಈ ಸಾಲಿನಲ್ಲಿ ನಾವು ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ನಮ್ಮ ಖಜಾಂಚಿಗಳು ಕೂಡ ಏನು ನಮ್ಮ ಈಗಾಗಲೇ ಬೇಡಿಕೆಗಳಿದಾವೋ ಅವುಗಳ ಬಗ್ಗೆ ಆಶ್ವಾಸನೆಗಳು ನೀಡಿದ್ದಾರೆ. ಅದರಲ್ಲೂ ನಾವು ಹೊಸಕೋಟೆ ತಾಲೂಕಿನಿಂದ ಅತಿ ಮುಖ್ಯವಾಗಿ ನಮ್ಮ ರಾಜ್ಯ ಖಜಾಂಚಿಗೆ ಮತ್ತು ಜಿಲ್ಲಾಧ್ಯಕ್ಷರಿಗೆ ಬೇಡಿಕೆ ಇರ್ತಕ್ಕಂಥದ್ದು ಏನು ಅಂದರೆ, ನಮಗೆ ಏನು HRA ಇದೆ ಬೆಂಗಳೂರು ನಗರದಲ್ಲಿರ್ತಕ್ಕಂಥದ್ದು, ಈಗಾಗಲೇ ನಮ್ಮ ಕಂದಾಯ ಇಲಾಖೆಗೆ ಮತ್ತು BMRD ಅವರಿಗೆ ಎಲ್ಲ ಮಾಹಿತಿ ಇದೆ. ಇಲ್ಲಿಂದ ಸುಮಾರು 18 ಕಿಲೋಮೀಟರ್ ಯಾವುದೇ ಲ್ಯಾಂಡನ್ನು ಕೊಡೋದಿಲ್ಲ, ಯಾಕಂದರೆ BMRD BBMPಗೆ ಹತ್ರ ಇದೆ ಅನ್ನೋ ಹಂತದಲ್ಲಿದೆ. ಆದರೆ HRA ಮಾತ್ರ ಒಂದು ಗ್ರಾಮೀಣ ಹಂತದಲ್ಲಿ ಇದೆ. ಅದಕ್ಕೆ ನಾವು ಪ್ರಾಸ್ತಾವಿಕವಾಗಿ ಇದನ್ನು ಹಲವಾರು ಬಾರಿ ಬೇಡಿಕೆಗಳು ಇಟ್ಟಿದ್ದಾಗಿಯೂ ಕೂಡ ಇದು ಅಲ್ಲೇ ಉಳಿದಿದೆ. ಆಗ ನಮ್ಮ ಜಿಲ್ಲಾ ಅಧ್ಯಕ್ಷರು ಹಾಗೂ ರಾಜ್ಯಾಧ್ಯಕ್ಷರು ಕೂಡ ಗಮನಕ್ಕೆ ತಂದಿದೆ. ಇದನ್ನು ಅತಿ ಜರೂರಾಗಿ ಮಾಡಿಕೊಡ್ಬೇಕು ಅಂತ ಕೇಳ್ತೀರಿ. ಮತ್ತು ತಾಲೂಕಿನಲ್ಲಿ ಎಲ್ಲ ಕಡೆ, ಅದರಲ್ಲೂ ನಗರದಲ್ಲಿ ಕೂಡ ನಮಗೆ ಸರ್ಕಾರಿ ನೌಕರರಿಗೆ ಏನು HRA ಇದೆ ಆ ಹಂತದಲ್ಲಿ ಬಾಡಿಗೆ ಸಿಗಂತ ತುಂಬ ಕಷ್ಟ ಇದೆ. ಆ ನಿಟ್ಟಿನಲ್ಲಿ ನಮಗೆ ವಸತಿ ಗೃಹಗಳು ಬೇಕು ಅನ್ನೋದೊಂದು ಮುಖ್ಯವಾದ ಬೇಡಿಕೆ. ಅದಕ್ಕೂ ಕೂಡ ಸಂಘ ಇದಕ್ಕೆ ಸ್ಪಂದಿಸಬೇಕು. ನಾವು ಇದನ್ನು ಶಾಸಕರ ಮುಖಾಂತರ ಪ್ರಸ್ತಾವನೆ ಮಾಡಬೇಕು ಅಂತಿದ್ರಿ. ಅವರು ಕೊನೆ ಗಳಿಗೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ತುಂಬ ಅರ್ಜೆಂಟ್ ಕೆಲಸ ಇದೆ ಅನ್ನೋ ರೀತಿಯಲ್ಲಿ ಇರೋದೇ ಇದೆ ಅಂತ ಹೇಳಿ ಹೊರಟ್ಬಿಟ್ರು. ಹಾಗಾಗಿ ನಮ್ಮ ಜಿಲ್ಲಾ ಅಧ್ಯಕ್ಷರಿಗೆ ಮತ್ತು ರಾಜ್ಯಾಧ್ಯಕ್ಷರಿಗೆ ಗಮನ ಕೂಡ ತರ್ತಾ ಇದೆ ಈಗ ಇದು. ಮತ್ತು ಉಳಿದಂಥ ಕೆಲವು ಇಲಾಖೆಗಳಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನ ನಾವು ಹೇಳ್ಬೇಕಾದಂಥದ್ದೇ. ಅದರಲ್ಲೂ ಅತಿ ಮುಖ್ಯವಾಗಿ ಶಿಕ್ಷಣ ಇಲಾಖೆಯಲ್ಲಿ ಏನು ಮಧ್ಯಾಹ್ನದ ಬಿಸಿಯೂಟದ ವಿಚಾರವಾಗಿ ಮೊಟ್ಟೆ ತಗೊಂಡೋಗುವಂಥದ್ದು, ಅವರಿಗೆ ಊಟದ ಒಂದು ಸೂಪರ್ವೈಸಿಂಗ್ ಮಾಡ್ತಕ್ಕಂಥದ್ದು ಎಲ್ಲ ನಮ್ಮ ನೌಕರರೇ ಮಾಡ್ತಾ ಇದ್ದಾರೆ. ಅದಕ್ಕೆ ಪ್ರತ್ಯೇಕವಾದ ಒಂದು ಏಜೆನ್ಸಿ ಮುಖಾಂತರ ನಡೆಸಬೇಕು ಅಂತ ಕೂಡ ಅದು ಬೇಡಿಕೆ ಇದೆ, ಅದನ್ನು ಕೂಡ ಮಾಡಬೇಕು ಅಂತ ಹೇಳ್ತೀನಿ. ಮತ್ತು ಇನ್ನೊಂದು ಅತಿ ಮುಖ್ಯವಾದ್ದು ನಮ್ಮ ಜಿಲ್ಲಾಧ್ಯಕ್ಷರು ಮತ್ತು ರಾಜ್ಯ ಖಜಾನ್ಸಿಗಳು ಗಮನಿಸಬೇಕಾದ್ದು ಏನು ಅಂತಂದರೆ, RTI ಭಾರೀ ಸಮಸ್ಯೆಯಾಗಿ ಕುಳಿತಿದೆ. ಯಾವುದೇ ಕೆಲಸ ಮಾಡಬೇಕಾದ್ರೆ ಅದರದ್ದೇ ಆದ ಒಂದು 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 ಸಂಘಟನೆ ಮಾಡಿಕೊಂಡು ಅವರು ಕೂಡ ನಮ್ಮ ಥರನೇ ಒಂದು ಸಂಘ ಮಾಡಿಕೊಂಡು ಬರೀ ಉಸೂಲಿಗೆ ಇಳಿದ್ಬಿಟ್ಟಿದ್ದಾರೆ. ಕಚೇರಿಗಳಲ್ಲಿ ಕೆಲಸ ಮಾಡೋದೇ ಬಿಟ್ಟು ಬರೀ ಅವರು ಕೇಳಿರ್ತಕ್ಕಂಥ ಸಾರ್ವಜನಿಕ ಹಿತದೃಷ್ಟಿ ಇಲ್ಲದೆ ಇರ್ತಕ್ಕಂಥ ಮಾಹಿತಿಗಳನ್ನು ಕೇಳಿ ನಮ್ಮ ಸಮಯ ವ್ಯರ್ಥ ಆಗ್ತಾ ಇದೆ. ಅದರಿಂದ ಎಲ್ಲೋ ಒಂದು ಕಡೆ ನಾವು ಭ್ರಷ್ಟಾಚಾರಕ್ಕೆ ಪ್ರೇರಣೆ ಕೊಟ್ಟಂಗೆ ಆಗ್ತಾ ಇದೆ. ಅದಕ್ಕೆ ಸರ್ಕಾರದ ಹಂತದಲ್ಲಿ ಇದನ್ನು ಚರ್ಚಿಸಿ ಕೇಂದ್ರ ಸರ್ಕಾರಕ್ಕೆ ಇದನ್ನು ಮನವಿ ಸಲ್ಲಿಸಿ ಏನು ನಮಗೆ ಬದಲಾವಣೆಗಳ ಅವಶ್ಯಕತೆ ಇದೆಯೋ, ಯಾವ ವಿಚಾರವಾಗಿ ನಾವು ಕೊಡಬೇಕು ಅನ್ನೋದು, ಅದರಲ್ಲೂ ನಾವು ಸಿದ್ಧರಿದ್ದೀರಿ. ಸರ್ಕಾರಿ ನೌಕರರು ಯಾವುದೇ ಮಾಹಿತಿ ಕೊಡೋದಕ್ಕೆ ಹಿಂದೆ ಹೋಗಲ್ಲ, ಯಾಕಂದರೆ ಮಾಡಿರ್ತಕ್ಕಂಥ ಕೆಲಸನ ಕೊಡೋದಕ್ಕೆ ನಾವು ಸಿದ್ಧರಿದ್ದೀರಿ. ಆದರೆ ಪ್ರತಿ ದಿವಸ ನೂರಾರು ಸಾವಿರಾರು ಅರ್ಜಿಗಳು ಹಾಕಿ ಬರೀ ಹೆರಾಸ್ಮೆಂಟು, ಅದರಲ್ಲೂ ಹೆಚ್ಚಾಗಿ ನಾನು ಕಂಡಿರ್ತಕ್ಕಂಥದ್ದು RDPR ಇಲಾಖೆಯಲ್ಲಿ, PRD ಇಲಾಖೆಯಲ್ಲಿ ಮತ್ತು PW ಇಲಾಖೆಗಳಲ್ಲಿ, ಇವುಗಳಲ್ಲಿ ಹೆಚ್ಚಾಗಿ ಕಾಣ್ತಾ ಇದೆ. ಈ ಇಲಾಖೆಗಳಲ್ಲಿ ಈಗಾಗಲೇ ಮೊನ್ನೆ ನಮ್ಮ ರಾಜ್ಯಾಧ್ಯಕ್ಷರು ಹೇಳಿದಾಗೆ 2.25 ಲಕ್ಷ ಅಷ್ಟು ವೇಕೆನ್ಸಿ ಇದೆ, 40% ಅಷ್ಟೇ ಇದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಆ ಹಂತದಲ್ಲಿ ಉಳಿದ ಎಲ್ಲ ಹುದ್ದೆಗಳು ಕೂಡ ನಾವು ಇರತಕ್ಕಂಥವರೇ ನಿಭಾಯಿಸ್ತಾ ಇದ್ರು ಕೂಡ ಅದರಲ್ಲಿ ಈ RTIಗೇನೆ ಸುಮಾರು ದಿವಸಗಳು ಕಳಿಬೇಕಾಗಿದೆ. ಅದಕ್ಕೆ ಇದನ್ನು ಅತಿ ಸೂಕ್ಷ್ಮವಾದ್ದು ಅಂತ ಪರಿಗಣಿಸಿ ಈ RTI ವಿಚಾರವಾಗಿ ತಾವುಗಳು ಕ್ರಿಯಾಶೀಲರಾಗಿ ಇದಕ್ಕೊಂದು ಅಂತ್ಯ ಕಾಣಬೇಕು ಅಂತ ಹೇಳ್ತಾ, ಮತ್ತೆ ಈ ಸಂದರ್ಭದಲ್ಲಿ ನಮ್ಮ ತಾಲೂಕಿನ ಎಲ್ಲ ಹಿರಿಯ ಅಧಿಕಾರಿಗಳು ಕೂಡ ಬಂದಿದ್ದಾರೆ. ಅವರ ಒಂದು ಅನಿಸಿಕೆಗಳು ಕೂಡ ಮತ್ತೆ ನಾವು ತಿಳಿಸ್ಕೊಡ್ತಾ ಅಂತ ಹೇಳ್ತಾ, ಪ್ರಾಸ್ತಾವಿಕವಾಗಿ ಈ ಒಂದು ಸರ್ಕಾರಿ ನೌಕರ ಸಂಘದ ವಿಷಯವನ್ನು ತಮ್ಮ ಗಮನಕ್ಕೆ ತರೋದಕ್ಕೆ ಅವಕಾಶ ಮಾಡಿಕೊಟ್ಟು ಎಲ್ರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ.
ವೃತ್ತಿ ಜೀವನದ ಬದುಕನ್ನ, ವೃತ್ತಿ ಕೆಲಸಗಳನ್ನ, ಕೆಲಸಕ್ಕೆ ಸಂಬಂಧಿಸಿರ್ತಕ್ಕಂತಹ ಸಮಸ್ಯೆಗಳನ್ನ, ಅಲ್ಲಿರ್ತಕ್ಕಂತಹ ನೋವುಗಳನ್ನ, ನಲಿವುಗಳನ್ನ, ಅವಮಾನಗಳನ್ನ, ಸನ್ಮಾನಗಳನ್ನ ಎಲ್ಲನೂ ಕೂಡ ಸರ್ಕಾರಿ ಕಚೇರಿಗಳು ಬಿಟ್ಟು ಅಲ್ಲೇ ಬಿಟ್ಟು ಹೊರಟೋಗಿ ನಿಮ್ಮ ಹೊರೆಗಳನ್ನ ಮನೆಗಳಿಗೆ ಖಾಲಿ ಖಾಲಿ ಮೆಲ್ಲಲ್ಲಿ ಹೋಗಿ. ಯಾಕಂದ್ರೆ ಅಲ್ಲೊಂದು ನಿಮ್ಗೊಂದು ಕುಟುಂಬ ಕಾಯ್ತಾ ಇರುತ್ತೆ, ಅವರು ಕಾಲಾವಕಾಶ ಕೊಡ್ಬೇಕಾಗುತ್ತೆ. ನೀವು ನಾವೇನ್ ಮಾಡ್ತೀರಿ, ನಮ್ಗಿರೋ ಒತ್ತಡಗಳಿಗೆ, ನಮ್ಗಿರೋ ಜವಾಬ್ದಾರಿಗಳಿಗೆ ಮನೆಗೆ ಹೋಗಿ ಮಕ್ಕಳ ಜೊತೆ, ಹೆಂಡತಿ ಮಕ್ಕಳ ಜೊತೆ ಸಾಮಾನ್ಯರಂತೂ ಬದುಕಲ್ಲ ನಾವು. ಏನೋ ತಲೆ ಮೇಲೆ ಆಕಾಶ ಬಿದ್ದೋಗಿ ಎಲ್ಲರೂ ಅಧಿಕಾರಿಗಳು, ಅದರಲ್ಲೂ ಸರ್ಕಾರಿ ನೌಕರರು ಸಹಜವಾಗಿ ಮಾಡ್ತಾ ಇದೀವಿ. ಇದಕ್ಕೆಲ್ಲ ಯಾವ ಮೂಲ ಏನಪ್ಪಾ ಅಂದ್ರೆ ಇಲ್ಲಿರೋ ಹೊರೆನ ನಾವು ಎತ್ಕೊಂಡು ಹೋಗ್ತಾ ಇದೀವಿ.
ಮನೆಗಳಿಗೆ. ಆ ಕೆಲಸ ಯಾರು ಮಾಡಬೇಡಿ ದಯಮಾಡಿ. ಎರಡನೇದು, ಈಗ ಕಾಲ ಜನಗಳಲ್ಲಿ ತುಂಬಾ ತಿಳುವಳಿಕೆ ಜಾಸ್ತಿ ಆಗ್ತಾ ಇದೆ. ಎಲ್ಲರೂ ಎಜುಕೇಟೆಡ್, ನಮ್ಗಿಂತ ಬುದ್ಧಿವಂತರೇ ಬರೋದು ನಮ್ಮ ಕಚೇರಿಗಳಿಗೆ. ಹಾಗಾಗಿ ಅಲ್ಲಿ ವಾದಕ್ಕೂ ಇಳಿಬೇಡಿ. ಅಲ್ಲಿ ಏನಿದೆ ಕಾರ್ಯರೂಪಕ್ಕೆ ಅವ್ರು ಕೇಳೋ ಪ್ರಶ್ನೆಗಳಿಗೆಲ್ಲನೂ ಕೂಡ ಪೇಪರಲ್ಲಿ ಉತ್ತರಿಸಿ. ಈಗ ಕೂಡ ರೀಸೆಂಟ್ ಒಂದು ಆರ್ಡರ್ ಆಗಿದೆ, ಏನಪ್ಪಾ ಅಂದ್ರೆ ಸರ್ಕಾರಿ ಕಚೇರಿಗಳ ಒಳಗಡೆ ವಿಡಿಯೋ ಅನಧಿಕೃತವಾಗಿ ವಿಡಿಯೋಗಳು ಮಾಡೋದಾಗ್ಲಿ ಫೋಟೋಸ್ ತೆಗೆಯೋದಾಗ್ಲಿ ನಿಷೇಧಿಸಿದೆ ಅಂತ ರೀಸೆಂಟ್ ಆಗಿ ಒಂದು ಆರ್ಡರ್ ಆಗಿದೆ. ಹಾಗಾಗಿ ಅನಧಿಕೃತವಾಗಿ ನಿಮ್ಮ ಕಚೇರಿಗಳಲ್ಲಿ ವಿಡಿಯೋಗಳು ಮಾಡ್ತಾರೆ, ಅದನ್ನು ಕೂಡ ಪ್ರಶ್ನೆ ಮಾಡುವಂತ ಅಧಿಕಾರ ನಿಮಗೂ ಇದೆ. ಸರ್ಕಾರಿ ನೌಕರರಲ್ಲಿ ನಾನು ಕೇಳ್ಕೊಳ್ಳೋದು ಒಂದೇ, ಮನೋರಂಜನೆಗಳಿಗೂ ಸ್ವಲ್ಪ ನಮ್ಮ ಸಂಘದ ಕಡೆಯಿಂದ ವ್ಯವಸ್ಥೆ ಮಾಡಿಕೊಡಿ. ವರ್ಷಕ್ಕೆ ಒಂದ್ 2 ಟ್ರಿಪ್ ಮಾಡಿಸಿ, ಅವರಿಗೆ ಸ್ಪೋರ್ಟ್ಸ್ ಕಡೆ ಗಮನ ಕೊಡಿ. ಮೊದಲು ನೀವು ಅವ್ರ ಗಮನ ಕೊಡ್ಬೇಕಾದದ್ದು ಅವ್ರಿಗೆ ಪೀಸ್ಗೆ, ಮೈಂಡ್ಗೆ ನೆಮ್ಮದಿ ಕೊಡೋ ಪ್ರಯತ್ನ ಮಾಡಿ. ಇನ್ನೆಲ್ಲ ಹೋರಾಟಗಳಿಗೂ ನಾವು ನಿಮ್ಮ ಜೊತೆ ಕೈ ಜೋಡಿಸ್ತೀವಿ. ಇದು ಮನೋರಂಜನೆ ಕೊಟ್ಟು ಅವರಲ್ಲಿ ಸಾಮರ್ಥ್ಯ, ದೈಹಿಕ ಸಾಮರ್ಥ್ಯ ಮತ್ತು ಮಾನಸಿಕ ಸಾಮರ್ಥ್ಯ ತುಂಬೋದ್ರ ಕಡೆ ತಾವೆಲ್ಲರೂ ಗಮನ ಕೊಡಬೇಕು ಅಂತ ಹೇಳಿ ನಾನು 2 ಮಾತುಗಳನ್ನ ಮುಗಿಸ್ತೀನಿ. ಧನ್ಯವಾದಗಳು.
ಈಗ ನಮ್ಮ ಸೋಮಶೇಖರ್ ಸಾಹೇಬ್ ಹೇಳಿದರು ಸ್ಟ್ರೆಸ್ ಆಗ್ತಿದೆ ಅಂತ ಹೇಳಿ. ಹೌದು, ಒಂದು ಸ್ವಲ್ಪ ಸ್ಟ್ರೆಸ್ಫುಲ್ ಇದೆ. ನಾನು ನಮ್ಮ ತಾಲೂಕಾ ಅಧ್ಯಕ್ಷರಿಗೆ ಕೇಳ್ಕೊಳ್ಳೋದು, ಜಿಲ್ಲಾ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ಅದು ಪಾಲಿಸಿ ಆಗ್ಬೇಕಾಗತ್ತೆ. ತಾಲೂಕು ಮಟ್ಟದಲ್ಲಿ ಏನಿದೆ, ಒಂದು 2-3 ಸಾಮಾನ್ಯ ಸಮಸ್ಯೆಗಳನ್ನು ನಾನು ನೋಡಿದ್ದೀನಿ. ಅದೇ ಮುಂದುವರಿದು ಸೋಮಶೇಖರ್ ಅವ್ರು ಏನು ಹೇಳಿದ್ದಾರೆ ಅದೇ ಮಾಹಿತಿ ಮುಂದುವರಿದು ತುಂಬ ಹೆಲ್ತ್ ಕಾಂಪ್ಲಿಕೇಶನ್ ಆಗ್ತಾ ಇದೆ ಸರ್ಕಾರಿ ನೌಕರರಿಗೆ. ಯಾರಿಗೆ ಬೈಪಾಸ್ ಆಗ್ತಾ ಇದೆ, ಕೆಲವೊಬ್ಬರಿಗೆ ಡಯಾಲಿಸಿಸ್ ಆಗ್ತಾ ಇದೆ, ಕೆಲವೊಬ್ಬರಿಗೆ ಆಲ್ಕೋಹಾಲಿಸಮ್ ಇದೆ. ನಾವು ಕಾಮನ್ ಆಗಿ ನೋಡ್ತೀವಿ, ನನ್ನ ಆಫೀಸಿಗೂ ಅಂತ ಹಲವಾರು ಅರ್ಜಿಗಳು ಬರ್ತವೆ. ಸೊ ಕೆಲವೊಂದು ವಿಷಯಗಳಲ್ಲಿ ನಮ್ಮ ಕರ್ನಾಟಕ ರಾಜ್ಯ ನೌಕರರ ಸಂಘ ತಾಲೂಕಾ ಲೆವೆಲಲ್ಲಿ ಸಣ್ಣ ಮಟ್ಟದಲ್ಲಿ, ಅದಕ್ಕೇನು ಸರ್ಕಾರದ ಜೊತೆ ಹೋರಾಟ ಅವಶ್ಯಕತೆ ಇಲ್ಲ. ತಾವು ಇಂಟರ್ಫೇರ್ ಆದರೆ ಆರಾಮಾಗಿ ಲೀವ್ ಸೆಟಲ್ ಮಾಡ್ಬೋದು.